Songs of devotion in perfect harmony. Experience grace in Sri Swara Musical Journey.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ಈಗ ಕಳೆದ ವಿಡಿಯೋದಾಗ ನೀವೆಲ್ಲ ನೋಡಿದ್ರಿ ಗಣಪತಿಗೆ ಏನೆಲ್ಲ ಹೆಸರದ ಮತ್ತು ಏನೆಲ್ಲ ನಾವು ಹಾಡು ಹಾಡಿದ್ವಿ ನಾಲ್ಕು ದಿನ. ಸೊ ಇವತ್ತು ಕೊನೆ ದಿನ ಗಣಪತಿದ. ಸೊ ನಾವಿವತ್ತ ಆರತಿ ಹಾಡ್ಬೇಕಂತ ಅನ್ಕೊಂತೀವಿ. ಅದು ಮರಾಠಿ ಆರತಿ ಆಗಿರ್ತದ ಗಣಪತಿಗ. ಸೊ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತದ, ಸುಖಕರ್ತ ದುಃಖಹರ್ತ ಅದೆಲ್ಲ ಗೊತ್ತಿರ್ತದ. ಸೊ ಆ ಹಾಡನ್ನ ಇವತ್ತು ನಾವು ಹೆಂಗೆ ಹಾಡುದಂತ ನೋಡೋಣ್ರಿ. ಗಣಪತಿ ಹಬ್ಬ ಎಲ್ಲರೂ ಜೋರ್ ಮಾಡಿರಂತ ಅನ್ಕೋತೀನಿ. ಆಮೇಲೆ ಎಲ್ಲರಿಗೂ ಗಣಪತಿ ಅಂದ್ರೆ ಒಂದು ಎಮೋಷನ್ ಇರ್ತದ. ಕಳ್ಸುವಾಗ ಭಾಳ ಮಂದಿ ಬೇಜಾರಾಗಿರ್ತೀರಿ. So don't worry, next year all Ganapati ಮತ್ತೆ ಬರ್ತಾರ ಅಂತ ಹೇಳ್ತಾ ಇವತ್ತಿನ ಗಣಪತಿ ಹಾಡ್ ಅಂದ್ರೆ ಗಣಪತಿ ಆರತಿನ ಚಾಲು ಮಾಡೋಣ್ರಿ. ನಾನು ಒಂದ್ ಲೈನ್ನ ಹಾಡ್ತೀನಿ, ನೆಕ್ಸ್ಟ್ ಲೈನ್ ನಿಮಗ್ ಬಿಡ್ತೀನಿ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಕಂಪ್ಲೀಟ್ ಸಾಂಗ್ನ ತಬ್ಲದ ಹಾಡೋದು ಹೆಂಗಂತ ನೋಡೋಣ್ರಿ. ಸುಖಕರ್ತ ದುಃಖಹರ್ತ ಆರತಿ ದಾದ್ರಾ ತಾಳದಾಗಿರ್ತದ. ಆಮೇಲೆ ಲಾಸ್ಟಿಗೆ ಶ್ಲೋಕಾಸ್ ಅವು ಬರ್ತಾವಲ್ಲ, ಅದು ಭಜನ್ ತಾಳದಾಗ ಇರ್ತದ. ಸೊ ಈಗ ಹಾಡ್ ಚಾಲು ಮಾಡೋಣ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚೆ, नुरवी पुरवी प्रेम कृपा जयाचे. सर्वांगी सुंदर उटी शेंदुराचे, कंठी झळके माळ मुक्ता फळांची. जय देव जय देव. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. रत्न खचित फरा तुझ गौरी कुमरा, चंद्रनाची ओटी कुंकुम केसरा. हिरे जडित मुकुट शोभतो हरा, ऋणझुणती नूपुरे जरणी गागरिया. जय देव जय देव.
जय देव जय देव जय मंगलमूर्ती, दर्शन मात्रे मान कामन पूर्ती. जय देव जय देव. लंबोदर पीतांबर फणिवर वंदना, सरळ सोंड वक्रतुंड त्रिनयना. दास रामाचा वाट पाहे सदना, संकटी पाववे निर्वाणी रक्षावे सुरवर वंदना. जय देव जय देव. जय देव जय देव जय मंगलमूर्ती, दर्शन मात्रे मान कामन पुरती. जय देव जय देव. ಈಗ ಶ್ಲೋಕಾಸ್ ನೋಡೋಣ್ರಿ. ಗಾಲಿ ಲುಟಾಂಗನ ವಂದೀನ ಚರಣ डोल्यानु पाहे रूप तुझे. प्रेमे आलिंगिन आनंद पूजे, भावे वोवालिन माणे नमा. त्वमेव माता पिता त्वमेव, त्वमेव बन्धु सखा त्वमेव. त्वमेव विद्या द्रविणं त्वमेव, त्वमेव सर्व मम देव देव. कायेन वाचा मनसेन्द्रियैर्वा बुद्ध्यात्मना वा प्रकृतिस्वभावात् करोमि यद्यत् सकलं परस्मै नारायणाय समर्पयामि. अच्युतं केशवं रामनारायणं कृष्णदामोदरं वासुदेवं भजे. श्रीधरं माधवं.
ಗೋಪಿಕಾವಲ್ಲಭಂ ಜಾನಕಿ ನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದಿಷ್ಟು ಆರತಿ ಆಗಿತ್ತು. ಸ್ಟಾರ್ಟಿಂಗ್ ಆರತಿ ಅದ ಅಲ್ಲ, ಅದು ದಾದ್ರಾ ತಾಳದಾಗ ಬರ್ತದ. ನಾನು ಅದಕ್ಕೆ ಒನ್ ಹಂಡ್ರೆಡ್ ಟೆಂಪೋ ಇಟ್ಕೊಂಡು ನುಡಿಸ್ತಿರ್ತೀನಿ. ಸೊ ನೀವು ಪ್ರಾಕ್ಟೀಸ್ ಮಾಡಿರಿ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ, ಪುರ್ವಿ ಪುರ್ವಿ ಪ್ರೇಮ ಕೃಪಾ ಜಯಾಚಿ, ಸರ್ವಾಂಗಿ ಸುಂದರ ಉಟಿ ಸಿಂಧೂರಾಚಿ, ಕಂಠಿ ಸಳಕೆ ಮಾಳ ಮುಕ್ತ ಫಳಾಂಚಿ. ಜಯ ದೇವ್ ಜಯ ದೇವ್ ಜಯ ದೇವ್ ಜಯ ದೇವ್ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ್ ಜಯ ದೇವ್. ರತ್ನ ಖಚಿತ ಪರಾ ತುझ ಗೌರಿ ಕುಮರಾ, ಚಂದ್ರನಾಚಿ ಊಟಿ ಕುಂಕುಮ ಕೇಶರ, ಹಿರೆ ಜಡಿತ ಮುಕುಟ ಶೋಭतो बरा, ऋणझुणुती नोपोरी चरणी गागरिया. जय देव जय देव जय देव जय देव जय मंगलमूर्ती, दर्शन मात्रे मान कामना पूर्ती. जय देव जय देव. लंबोदर पीतांबर फणिवर वंदना, सरळ सोंड वक्रतुंड त्रिनयना, दास रामाचा वाट पाहे सदना, संकटी पाववे निर्वाणी रक्षावे सुरवर वंदना. जय देव जय देव जय देव जय देव जय मंगलमूर्ती, दर्शन मात्रे मान कामना पूर्ती. जय देव जय देव. कले लुटांगण वंदीन चरण, डोळ्यानो पाहे रूप तुझे, प्रेमे आलिंगिन ಆನಂದ ಪೂಜೇಣ ಭವೆ ಭವಾಲಿನ ಮಣೆ ನಮಃ. ತ್ವಮೇವ ಮಾತಾ ಪಿತಾ ತ್ವಮೇವ ತ್ವಮೇವ ಬಂಧು ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವ ಮಮ ದೇವ ದೇವ. ಕಾಯೇನ ವಾಚಾ ಮನಸೇಂದ್ರಿಯೇವ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಭಜೆ. ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸೊ ಇದಿಷ್ಟು ಆರತಿ ಆಗಿತ್ತು. ಎಲ್ಲರೂ ಗಣಪತಿ ಮುಂದೆ ಈ ಆರತಿನ ಹಾಡ್ರಿ. ಫಿಫ್ತ್ ಡೇ ಆಗಿರ್ಬೋದು, ಇಲ್ಲ ನೀವು ಯಾವಾಗ ಕಳಿಸ್ತಿರ್ತೀರ ನೈನ್ತ್ ಡೇ, ಲೆವೆಂತ್, ಹೀಗೆಲ್ಲ ಗಣಪತಿ ಕಳಿಸುವಾಗ ಈ ಆರತಿನ ಹಾಡ್ತೀರಂತ ನಾ ಅನ್ಕೋತೀನಿ. ಸೊ ಎಲ್ರಿಗೂ ಶುಭವಾಗಲಿ. ನಾವು ಇಷ್ಟು ದಿನ ಹಾಕಿದ ಹಾಡನ್ನ ಎಲ್ಲ ನಾಲ್ಕು ಗಣಪತಿ ಹಾಡು ಭಾಳ ಸುಲಭದವು ಮತ್ತು ನೀವು ಕಲೀರಿ ಮತ್ತು ನಿಮ್ಮ ಮಕ್ಕಳಿಗೂ ಕಲಿಸ್ರಿ. ಅವು ಕಠಿಣ ಇಲ್ಲ, ಭಾಳ ಸುಲಭ ಇದ್ದಾವ ಮತ್ತು ಇದು ಆರತಿನೂ ಭಾಳ ಸುಲಭದ. ನೆಕ್ಸ್ಟ್ ಒಕೇಶ್ನಲ್ ಸಾಂಗ್ನೊಂದಿಗೆ ನಾವು ನಿಮ್ಮ ಜೊತೆ ಬರ್ತೀವಿ. ಧನ್ಯವಾದಗಳು.